ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ಹಸುಳೆ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಜಟಾಮಂಡಲಧಾರಿ ಕಣಮ್ಮ. ಹಸುಳೆ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಜಟಾಮಂಡಲಧಾರಿ ಕಣಮ್ಮ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ಕೈಲಾಸಗಿರಿಯ ದೊರೆಯುವ ನಮ್ಮ ಅದು ಅಲ್ಲದೆ ಕೇಳೆ. ಬಯಲು ಸ್ಮಶಾನದಿ ಮನೆಯುವ ಗಮ್ಮ ಸಂಕರ್ಷಣನೆಂದು. ಕೈಲಾಸಗಿರಿಯ ದೊರೆಯುವ ನಮ್ಮ ಅದು ಅಲ್ಲದೆ ಕೇಳೆ. ಬಯಲು ಸ್ಮಶಾನದಿ ಮನೆಯುವ ಗಮ್ಮ ಸಂಕರ್ಷಣನೆಂದು. ಕೇಳೆ ಮಹಿಯಳು ಜನ ಪೊಗಳುವರಮ್ಮ ಅದು ನಿಜವಮ್ಮ. ನಾಲಿಗೆ ಸಾಸಿರ ಫಣಿಭೂಷಣನಮ್ಮ ರಮೆ ಅರಸಗೆ ಇವ ಮೊಮ್ಮಗನಮ್ಮ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ಬಾಲೆ ಕತ್ಯಾಯಿನಿ ಪತಿ ಇವನಮ್ಮ ಮಾವನ ಯಾಗದಲ್ಲಿ ಬಾಳ ಕೃತ್ಯಗಳನ್ನು ನಡೆಸಿದ ನಮ್ಮ ಸಾಗರದಲ್ಲಿ ಹುಟ್ಟಿದ. ಬಾಲೆ ಕತ್ಯಾಯನಿ ಪತಿ ಇವನಮ್ಮ ಮಾವನ ಯಾಗದಲ್ಲಿ ಬಾಳ ಕೃತ್ಯಗಳನ್ನು ನಡೆಸಿದ ನಮ್ಮ ಸಾಗರದಲ್ಲಿ ಹುಟ್ಟಿದ. ಕಾಳಕೂಟವ ಭಕ್ಷಿಸಿದ ನಮ್ಮ ಅದು ರಾಮನ ದಯವಮ್ಮ. ಮೇಲೆ ಉಳಿಯಲು ಶೇಷಗರಳವು ನೀಲಕಂಠನೆಂದೆನಿಸಿದ ನಮ್ಮ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ಹರನೊಂದಿಗೆ ವೈಕುಂಠಕ್ಕೆ ಬರಲು ತಾತಗೆ ವಂದಿಸಲು ತರಣಿ ರೂಪವ ನೋಡುವೆ ನೆನಲು ಹರಿತಾನ ಸುನಗಲು. ಹರನೊಂದಿಗೆ ವೈಕುಂಠಕ್ಕೆ ಬರಲು ತಾತಗೆ ವಂದಿಸಲು ತರಣಿ ರೂಪವ ನೋಡುವೆ ನೆನಲು ಹರಿತಾನ ಸುನಗಲು. ಕರೆದು ಸೈರಿಸಲಾರೆ ನೀ ಎನಲು ಹಠದಿ ಕುಳ್ಳಿರಲು. ಹರನು ಹಠದಿ ಕುಳ್ಳಿರಲು ಕರುಣಿಗಳ ರಸನು ಹರನ ಮೊಗವ ನೋಡಿ ಅರುಣೋದಯಕ್ಕೆ ಬಾರೆಂದು ಕಳುಹಿದ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ಅರುಣೋದಯಕ್ಕೆ ಗಂಗಾಧರ ಬರಲು 16 ವರುಷದ ತರುಣೀ ರೂಪದಿ ಹರಿಮನದೊಳಗಿರಲು. ಅರುಣೋದಯಕ್ಕೆ ಗಂಗಾಧರ ಬರಲು 16 ವರುಷದ ತರುಣೀ ರೂಪದಿ ಹರಿಮನದೊಳಗಿರಲು. ಚರಣನ ಕಾಗ್ರದಿ ಧರಣಿ ಬರೆಯುತ್ತ ನಿಂತಿರಲು ಸೆರಗ ಪಿಡಿಯೇ ಬರಲು ಕರದಿ ಶಂಖಗದ ಚಕ್ರವ ತೋರಲು ಹರನು ನಾಚಿ ತಲೆ ತಗ್ಗಿಸಿ ನಿಂತ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ಮಂಗಳಾಂಗನೆ ಮಾರಜನಕನೆ ನಾ ಮಾಡಿದ ತಪ್ಪು ಹಿಂಗದೆ ಕ್ಷಮಿಸೋ ಯದುಕುಲ ತಿಲಕ ವಕ್ಷದಲೊಪ್ಪುವ. ಮಂಗಳಾಂಗನೆ ಮಾರಜನಕನೆ ನಾ ಮಾಡಿದ ತಪ್ಪು ಹಿಂಗದೆ ಕ್ಷಮಿಸೋ ಯದುಕುಲ ತಿಲಕ ವಕ್ಷದಲೊಪ್ಪುವ. ಅಂಗನೆ ಅರಿಯಳ ನಕ ಮಹಿಮಾಂಕ ಹಿಂಗೆನು ತಲಿತವಕ ರಂಗವಿಠಲನ ಪದಂಗಳ ಹಿಡಿದು ಸಾಷ್ಟಾಂಗವೆರಗೆ ಕೈಲಾಸಕ್ಕೆ ನಡೆದ. ಅಂಗನೆ ಅರಿಯಳ ನಕ ಮಹಿಮಾಂಕ ಹಿಂಗೆನು ತಲಿತವಕ ರಂಗವಿಠಲನ ಪದಗಳ ಹಿಡಿದು ಸಾಷ್ಟಾಂಗವೆರಗಿ ಕೈಲಾಸಕ್ಕೆ ನಡೆದ. ಅಂಗನೆ ಅರಿಯಳ ನಕ ಮಹಿಮಾಂಕ ಹೀಗೆನು ತಲಿತವಕ ರಂಗವಿಠಲನ ಪದಗಳ ಹಿಡಿದು ಸಾಷ್ಟಾಂಗವೆರಗಿ ಕೈಲಾಸಕ್ಕೆ ನಡೆದ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ. ಹಸುಳೆ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಜಟಾಮಂಡಲದಾರಿ ಕಣಮ್ಮ. ವ್ರುಷಭ ಏರಿದ ವಿಷಧರನ್ಯಾರೆ ಪೇಳಮ್ಮಯ್ಯ.